ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಿಶನ್ ಮನೆಗೆ ಪೂಜಾ ಮತ್ತು ಪೂಜಾ ಅವ್ರ ತಂದೆ ಬರ್ತಾ ಇದ್ದಾರೆ. ಸೀದಾ ಒಳಗಡೆ ಬರ್ತಾ ಇದ್ದಾರೆ. ಇಲ್ಲಿ ಕಾಮತ್ ಸರ್ ಅವರು ತಂಗಿನ ಎಂಗೇಜ್ಮೆಂಟ್ ಕರೆಯೋಕ್ಕೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಕಿಶನ್ ನೋಡಿದ ತಕ್ಷಣ ಮಾವ ಪೂಜಾ ಅಂತ ಹೇಳ್ಕೊಂಡು ಓಡೋಗಿ ಒಳಗೆ ಕರಿತಾ ಇದ್ದಾನೆ. ಕಿಶನ್ ಒಳಗಡೆ ಕರೆದಿದ್ದ ತಕ್ಷಣ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮಾವ ಅಂತ ಇದ್ರೂ ಕೂತ್ಕೊಳ್ಳಲ್ಲ ಅವರು. ಕಾಮತ್ ಸರ್ ಒಳಗಡೆ ಬಂದಿದ್ದು, ಓ ಬೀಗ್ರೆ ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದ್ರೂ ಅವ್ರು ಕೂತ್ಕೊತಾ ಇಲ್ಲ, ನಿಂತ್ಕೊಂಡೇ ಮಾತಾಡ್ತಿದ್ದಾರೆ. ಪೂಜಾ ಅವ್ರ ತಂದೆ ಹೇಳ್ತಿದ್ದಾರೆ, ಒಂದು ಮುಖ್ಯವಾಗಿರೋ ವಿಷಯ ಮಾತಾಡಬೇಕಿತ್ತು ನಿಮ್ಮ ಹತ್ರ ಅಂತ. ಏನು ವಿಷಯ? ಏನಾದರೂ ಸಮಸ್ಯೆ ಆಯಿತಾ? ಯಾಕೋ ಗಂಭೀರವಾಗಿದ್ದೀರಲ್ಲ ಅಂತ ಹೇಳಿ ಕಿಶನ್ ಅವ್ರ ಅಪ್ಪ ಕೇಳ್ತಿದ್ದಾರೆ. ವಿಷಯ ತುಂಬ ಗಂಭೀರವಾಗಿಯೇ ಇದೆ ಅಂತೇಳಿ ಪೂಜಾ ಅವ್ರ ತಂದೆ ಹೇಳ್ತಿದ್ದಾರೆ. ಇವಾಗ ಹೇಳೋ ಅಂಥ ವಿಷಯ ಅಲ್ಲ, ಆದರೆ ಈಗಲೂ ಹೇಳಿಲ್ಲ ಅಂದರೆ ಮುಂದಕ್ಕೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿ ವಿಷಯಕ್ಕೆ ಬರ್ತಾನೆ. ಎಂಗೇಜ್ಮೆಂಟ್ಗಿನ್ನ ಮುಂಚೆನೇ ಹೇಳ್ಬಿಡೋಣ ಅಂತ ಬಂದಿದ್ದೀನಿ. ಅದು ಏನಂದರೆ, ನಮ್ಗೆ ಯಾಕೋ ನಿಮ್ಮ ಮನೆ ಸಂಬಂಧ ಕೂಡ ಬರಲ್ಲ ಅನಿಸುತ್ತೆ. ನಾಳೆ ಆಗೋ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡೋದು ಒಳ್ಳೆಯದು. ಎಲ್ಲರೂ ಮನೆಯವರೆಲ್ಲ ಶಾಕಲ್ಲಿ ಮುಖ ಮುಖ ನೋಡ್ಕೊತಾ ಇದ್ರೆ ಕನಿಕಾ ತುಂಬ ಖುಷಿ ಆಗ್ತಿದ್ದಾಳೆ ಆ ಮಾತು ಕೇಳಿ. ಭಾಗ್ಯ ಎಂಗೇಜ್ಮೆಂಟಿಗೆ ಚೌಟ್ರಿ ಬುಕ್ ಮಾಡ್ತಾ ಇದ್ದಾಳೆ. ಸರ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಕ್ಕಾಗುತ್ತಾ ಅಂತ ಕೇಳ್ತಿದ್ದಾಳೆ. ಮೇಡಮ್ ಇದೇನು ತರಕಾರಿ ವ್ಯಾಪಾರನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅಂತ ಆ ಚೌಟ್ರಿ ಓನರ್ ಹೇಳ್ತಿದ್ದಾನೆ ಭಾಗ್ಯಗೆ. ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂದರೆ ಏನರ್ಥ? ಅಲ್ಲ ಸರ್ ಸ್ವಲ್ಪ ಕಷ್ಟ ಇತ್ತು ಅದಕ್ಕೆ ಅಂದರೆ. ಅಮ್ಮ ನಾನು ಬಂದು ಹತ್ತು ವರ್ಷ ಆಯಿತು ಈ ಫೀಲ್ಡಿಗೆ, ತುಂಬ ಜನ ಕಷ್ಟ ನೋಡಿಬಿಟ್ಟಿದ್ದೀನಿ, ಅದೆಲ್ಲ ಒಂದು ರೂಪಾಯಿ ಕಮ್ಮಿ ಇಲ್ಲ ನಮ್ಮ ಕಡೆಗೆ ಅಂತ ಹೇಳ್ತಾನೆ. ಬೇಕಾದರೂ ಬುಕ್ ಮಾಡಿಲ್ಲ ಅಂದರೆ ಬಿಡಿ ಅಂತೇಳಿ ಫೋನ್ ಕಟ್ ಮಾಡಿಬಿಡ್ತಾನೆ. ಭಾಗ್ಯ ಮನಸ್ಸಲ್ಲೇ ಅನ್ಕೊತಿದ್ದಾಳೆ, ಬರೀ ಜಾಗಕ್ಕೆ ಇಷ್ಟು ದುಡ್ಡು ಅಂದರೆ ಇನ್ನೆಲ್ಲ ಖರ್ಚು ಹೇಗಪ್ಪ ಮಾಡಲಿ ಅಂತ. ಅಷ್ಟೊತ್ತಿಗೆ ಕುಸುಮ ಅವ್ರು ಬರ್ತಾರೆ ಅಲ್ಲಿ. ಹಾಗೆ ಆ ಪೂಜಾ ಎಂಗೇಜ್ಮೆಂಟಿಗೆ ಒಂದು ಹಾಲ್ ನೋಡ್ತೀನಿ ಅಂದಿದ್ದೆಲ್ಲ ಅವನ ಹತ್ರ ಮಾತಾಡ್ದ ಅಂತ ಕೇಳ್ತಾರೆ ಕುಸುಮ ಅವರು. ಅತ್ತೆ ಅವ್ರ ಹತ್ರನೇ ಮಾತಾಡಿದೆ, ಸಿಕ್ಕಾಪಟ್ಟೆ ರೇಟ್ ಹೇಳ್ತಿದ್ದಾರೆ ಅಂತೇಳಿ ಭಾಗ್ಯ ಅಂತಾಳೆ. ಮದುವೆಗಂತ ಇಟ್ಟಿದ್ವಲ್ಲ ಒಡವೆನ ಅಡ ಮಾಡಿದ್ ಬಿಡೋಣ, ಇವಾಗಿಂದ ಏನಿದೆ ಅದು ನೋಡಿಕೊಂಡು ಮದುವೆ ಅಷ್ಟರಲ್ಲಿ ಬಿಡಿಸ್ಕೊಂಡು ಬಿಡೋಣ ಅಂತ ಹೇಳಿ ಕುಸುಮ ಅವರ ಐಡಿಯಾ ಹೇಳ್ತಾ ಇದ್ದಾರೆ. ಆದರೂ ಭಾಗ್ಯಗೆ ಇಷ್ಟ ಇಲ್ಲ. ಒಡವೆ ತೊಗೊಳಕ್ಕಂತ ಭಾಗ್ಯ ಒಳಗೆ ಹೋಗ್ತಿದ್ರೆ ಇಲ್ಲಿ ಕಾಮತ್ ಸಾರ್ ಹೇಳ್ತಿದ್ದಾರೆ, ದಯವಿಟ್ಟು ಏನಾಯಿತು ಅಂತೇಳಿ ಬಿಡಿಸಿ ಹೇಳಿ ಅಂತೇಳಿ ಕಾಮತ್ ಸಾರು ಪೂಜಾ ಅವರ ಅಪ್ಪನ ಹತ್ರ ಕೇಳ್ತಿದ್ದಾರೆ. ಇವತ್ತು ನಿಮ್ಮ ದೊಡ್ಡ ಮಗ ಮಗಳು ಸೀರೆ ಕೊಡೋಕಂತೇಳಿ ಮನೆಗೆ ಬಂದಿದ್ರು ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಕನಿಕಾಯಿ ಏನೆಲ್ಲ ಕಂಡೀಷನ್ ಹಾಕ್ಬಿಟ್ಟು ಬಂದಿದ್ಲು ಅದ್ರ ಬಗ್ಗೆ ಎಲ್ಲ ಕಾಮತ್ ಸಾರ್ ಹತ್ರ ಹೇಳ್ಕೊಂತಿದ್ದಾರೆ ಪೂಜಾ ಅವ್ರ ತಂದೆ. ಮಿಡ್ಲ್ ಕ್ಲಾಸ್ ಜನ ನಾವು, ಅವತ್ತಿನ ಖರ್ಚು ಅವತ್ತೇ ಆಗೋಗುತ್ತೆ. ಕಷ್ಟಪಟ್ಟು ಉಳಿಸಿರೋ ಅಷ್ಟು ದುಡ್ಡು ಚಿಕ್ಕ ಪುಟ್ಟ ಒಂದು ಹಬ್ಬಕ್ಕೋ ಮದುವೆಗೋ ಖರ್ಚಾಗೋಗುತ್ತೆ. ಮಾಸ್ಕೆ ಮೀರಿ ಸ್ವಲ್ಪ ಕಾಲು ಚಾಚೋದು ಕೂಡ ಅಂಥದ್ರಲ್ಲಿ ಇಷ್ಟೊಂದು ಖರ್ಚು ನಾವು ಹೇಗೆ ನಿಭಾಯಿಸೋದು? ಪೂಜಾ ಹೇಳ್ತಿದ್ದಾಳೆ, ಅಕ್ಕ ಇವಾಗಲೇ ನಮ್ಮನ್ನು ತುಂಬ ಕಷ್ಟಪಟ್ಟು ನೋಡ್ಕೊಂಡ್ಬಿಟ್ಟಿದ್ದಾಳೆ ಅಂಕಲ್. ಈಗ ನನ್ನ ಮದುವೆ ಅಂತ ಹೇಳಿ ನಿನ್ನ ಕಷ್ಟಕ್ಕೆ ತಳ್ಳೋಕೆ ನನಗಿಷ್ಟ ಇಲ್ಲ ಅಂಕಲ್. ಅವಳನ್ನ ಸಾಲಕ್ಕೆ ತಳ್ಳೋಕೆ ನನ್ನ ಮನಸ್ಸು ಒಪ್ಪಲ್ಲ ಅಂಕಲ್. ಕಿಶನು ಕಿಶನ್ ಅವರಪ್ಪ ಕನಿಕನ್ನ ಗುರಾಯಿಸ್ತಾ ಇದ್ದಾರೆ ಕೋಪದಲ್ಲಿ. ಮಾಡೋದೆಲ್ಲ ಮಾಡಿಬಿಟ್ಟು ಕನಿಕಾ ಮುಖ ತಿರುಗಿಸ್ಕೊತಾ ಇದ್ದಾಳೆ. ನಡಿ ಮಗಳೇ ಹೋಗೋಣ ಅಂತ ಹೇಳ್ಬಿಟ್ಟು ಪೂಜಾ ಅವರಪ್ಪ ಪೂಜಾನ ಕರ್ಕೊಂಡು ಹೊರಗಡೆ ಬರ್ತಿದ್ದಂಗೆ ಕಾಮತ್ ಸಾರು ಆ ದಿನ ಗುರಾಯಿಸ್ತಾ ಇದ್ದಾರೆ. ನೀವಿಬ್ಬರು ಇಷ್ಟು ಚೀಪಾಗಿ ಬಿಹೇವ್ ಮಾಡ್ತಿದ್ದೀರಾ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ನಿಮ್ಮಿಬ್ಬರನ್ನ ಕಳಿಸಿದೇನಕ್ಕೆ, ನೀವು ಮಾಡಿದ್ದೇನು, ನಿಮ್ಮನ್ನು ಬಂದು ವಿಚಾರಿಸ್ಕೊತೀನಿ ಅಂತ ಹೇಳಿ ಪೂಜಾ ಅವ್ರು ಹೋಗ್ತಾ ಇದ್ರೆ ಹಿಂದೆನೇ ಓಡ್ ಬರ್ತಾರೆ ಕಿಶನು ಕಿಶನ್ ಅವರಪ್ಪ. ಇಲ್ಲಿ ಕನಿಕನ್ಗೆ ಆದಿ ಉಗೀತಾ ಇದ್ದಾನೆ, ಇದು ನಿನ್ನ ಪ್ಲಾನ ಕನಿಕಾ, ನೀನಿಷ್ಟು ಚೀಪಾಗಿ ಬಿಹೇವ್ ಮಾಡ್ತೀಯ ಅಂತ ನಾನು ಅನ್ಕೊಂಡಿಲ್ಲ, ನಿನ್ನಿಂದ ನಾನು ಅಪ್ಪನ ಹತ್ರ ಬೈಸ್ಕೊಂಡೆ. ಕನಿಕನ್ಗೆ ಆ ಥರ ಹೇಳ್ಬಿಟ್ಟು ಆದಿ ಸೀದಾ ಅವ್ರ ಅಪ್ಪನ ಹಿಂದೆನೇ ಹೋಗ್ತಾನೆ. ಅಷ್ಟೊತ್ತಿಗೆ ಕನಿಕಾನು ಅವ್ರ ಹಿಂದೆನೇ ಹೋಗ್ತಾಳೆ. ಆದಿಗೂ ಒಳ್ಳೆ ಮನಸ್ಸಿದೆ, ಕನಿಕನಿಂದ ಮನ್ಸು ಕೆಡ್ಸ್ಕೊಂಡ್ಬಿಟ್ಟಿದ್ದಾನೆ ಆದಿ. ಹೊರಗಡೆ ಬಂದು ಪೂಜಾ ಅವ್ರ ತಂದೆ ಪೂಜಾನ ನೋಡಿ ಹೇಳ್ತಾರೆ, ನನಗೆ ಗೊತ್ತು ಮಗಳೇ, ನೀನು ತುಂಬ ಬೇಜಾರಾಗಿದೆ ಅಂತ, ನೀನು ಇಷ್ಟಪಟ್ಟಿರೋ ಹುಡ್ಗನ್ ಕೊಟ್ಟು ಮದುವೆ ಮಾಡೋಕ್ಕಾಗ್ತಿಲ್ಲ, ನಮಗೂ ನಿನ್ನ ಕನಸುಗಳನ್ನ ಪೂರೈಸೋಕ್ಕಾಗ್ತಾ ಇಲ್ಲ, ಆದರೆ ಏನು ಮಾಡೋದು, ನಮ್ಮ ಕೈಗಳು ಕಟ್ಟಾಕ್ಬಿಟ್ಟು ಬಂದು ಕಿಶನ್ ಅವರಪ್ಪ ಅವ್ರ ಹತ್ರ ಕೈ ಮುಗ್ದು ಕ್ಷಮೆ ಕೇಳ್ತಿದ್ದಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನನ್ನ ಮಗ ಮಗಳು ಬಂದು ಈ ಥರ ಎಲ್ಲ ಮಾತಾಡಿದ್ದಾರೆ, ನನಗೆ ಗೊತ್ತಿಲ್ಲ, ಇಂಥ ಕೆಲಸ ಮಾಡ್ತಾರೆ ಅಂತ ಗೊತ್ತಿದ್ರೆ ಇವ್ರನ್ನ ನಾನು ಅಲ್ಲಿ ಕಳಿಸ್ತಾನೇ ಇದ್ದಿಲ್ಲ. ಎಂಗೇಜ್ಮೆಂಟ್ ಹೀಗೆ ಆಗಬೇಕು ಹಾಗೆ ಆಗಬೇಕು ಅಂತ ಏನೂ ಅಂದ್ಕೊಂಡಿಲ್ಲ, ನಿಮ್ಮ ಶಕ್ತಿಗೆ ಮೀರಿ ಬೇಡ, ನಿಮ್ಮ ಕೈಲಿ ಎಷ್ಟು ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಮಾಡ್ಕೊಡೋಕ್ಕಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಮಾಡಿಕೊಡಿ ಮನೇಲಿ ಅಂತೇಳಿ ಕಿಶನ್ ಅವರಪ್ಪ ಕೇಳ್ಕೊತಿದ್ದಾರೆ. ಇಲ್ಲ ಬೀಗ್ರೆ, ನೀವು ಶ್ರೀಮಂತರು, ನಾವು ಬಡವರು, ಎಲ್ಲರೂ ಒಂದೊಂದು ವಿಷಯದಲ್ಲಿ ಶ್ರೀಮಂತರಾಗೇ ಇರ್ತಾರೆ. ಆದರೆ ನಿಮ್ಮ ಮನೇಲಿ ಭಾಗ್ಯ ಥರ ಪೂಜಾ ಥರ ಬಂಗಾರ ಅಂತ ಮಕ್ಕಳಿದ್ದಾರೆ, ಆದರೆ ನನಗೆ ನೋಡಿ ಇನ್ನೊಬ್ರಿಗೆ ಹಿಂಸೆ ಕೊಡುವಂಥ ಮಕ್ಕಳಿದ್ದಾರೆ ಅಂತೇಳಿ ತುಂಬ ದುಃಖ ಪಡ್ತಾರೆ ಕಾಮತ್ ಸರ್. ಅವ್ರ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ತುಂಬ ಸಿಂಪಲಾಗಿ ಮಾಡಿಕೊಡಿ ಅಂತ ಕಳಿಸ್ಕೊಡ್ತಾರೆ. ಶಾಸ್ತ್ರ ಪ್ರಕಾರ ಆದರೆ ಸಾಕು, ನಾವು ಜಾಸ್ತಿ ಜನನೂ ಕರ್ಕೊಂಡು ಬರಲ್ಲ ಅಂತ ಹೇಳ್ತಾರೆ. ಪೂಜಾ ಪೂಜಾ ಅವ್ರ ಅಪ್ಪನಿಗಿಬ್ರಿಗೂ ಇಷ್ಟ ಆಗುತ್ತೆ ಆ ಮಾತು. ಸೀದಾ ಮನೆಗೆ ಬರ್ತಾರೆ. ಇಲ್ಲಿ ಭಾಗ್ಯ ಕುಸುಮ ಅವರಿಬ್ಬರು ಒಡವೆ ಅಡ ಮಾಡ್ಗೋದಕ್ಕಂತೇಳಿ ರೆಡಿ ಆಗ್ತಿದ್ದಾರೆ. ಭಾಗ್ಯ ಅವ್ರ ತಂದೆ ನೋಡಿ ಹೇಳ್ತಿದ್ದಾರೆ, ಎಲ್ಲಿಗೆ ಹೋಗ್ತಿದ್ದೀರಮ್ಮ ಬೀಗ್ರೆ, ನೀವು ಹೊರಡ್ತಾ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಅದೇ ಬೀಗ್ರೆ, ಸ್ವಲ್ಪ ಒಡವೆ ಇತ್ತಲ್ಲ ಪೂಜಾ ಮದ್ವೆಗಂತ ತೊಗೊಂಡಿದ್ದ, ಅದನ್ನು ಅಡ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಕುಸುಮಾಗಾಗ್ಲಿ ಭಾಗ್ಯಗಾಗ್ಲಿ ಒಡವೆ ಅಡ ಮಾಡ್ಕೋದಕ್ಕೆ ಇಷ್ಟನೇ ಇದ್ದಿಲ್ಲ, ಬೇರೆ ದಾರಿ ಇಲ್ಲದೆ ಅವರು ಇಡಲೇಬೇಕಾಗಿತ್ತು. ಅಷ್ಟೊತ್ತಿಗೆ ಪೂಜಾ ಅವ್ರ ತಂದೆ ಬಂದು ಕುಸುಮ ಅವ್ರು ಒಡವೆ ಅಡ ಮಾಡ್ಗೋಕೆ ಹೋಗ್ತಾ ಇರೋ ವಿಷಯ ಪೂಜಾ ಅವ್ರ ತಂದೆಗೆ ಹೇಳ್ತಿದ್ದಂಗೆ, ದುಡ್ಡ ಏನಕ್ಕೆ ದುಡ್ಡು ಅಂತ ಕೇಳ್ತಾರೆ. ಇದೇನಪ್ಪ ಹೀಗೆ ಕೇಳ್ತಿದೀಯಾ, ನಾಳೆ ಎಂಗೇಜ್ಮೆಂಟು, ದುಡ್ಡು ಬೇಕಲ್ವಾ ಅಂತೇಳಿ ಭಾಗ್ಯ ಕೇ ಹೇಳ್ತಿದ್ದಾಳೆ. ಹಾಲ್ ಬುಕ್ ಮಾಡೋಣ ಅಂತ ಫೋನ್ ಮಾಡಿದ್ದೆ, ಸಿಕ್ಕಾಪಟ್ಟೆ ರೇಟ್ ಹೇಳ್ತಿದ್ದಾರಪ್ಪ, ಬೇಕಲ್ವ ದುಡ್ಡು, ಅದಕ್ಕೆ ಅತ್ತೆ ಹೇಳಿದ್ರು ಸ್ವಲ್ಪ ಒಡವೆನ ಅಡ ಮಡಗ್ಬಿಡೋಣ, ಬೇಕಾದಾಗ ಬಿಡಿಸ್ಕೊಳ್ಳೋಣ ಮದುವೆಗೆ, ಅದಕ್ಕೆ ಹೋಗ್ತಾ ಇದ್ದೀವಪ್ಪ ಅಂತಾಳೆ. ಪೂಜಾ ಹೇಳ್ತಿದ್ದಾಳೆ, ಅಕ್ಕ ಈ ಒಡವೆಗಳೆಲ್ಲ ತಗೊಳ್ಳೋದಕ್ಕೆ ನೀನು ಎಷ್ಟು ಕಷ್ಟಪಟ್ಟಿದ್ಯಾ ಅಂತ ಗೊತ್ತು ನನಗೆ. ತುಂಬ ಕಷ್ಟಪಟ್ಟು ತಗೊಂಡಿರೋ ಒಡವೆ ಅಕ್ಕ ಇದು. ಕಷ್ಟಪಡೋರ ಹಿಂದೆ ದೇವ್ರು ಯಾವಾಗೂ ಇರ್ತಾನೆ, ಕೈ ಬಿಡಲ್ಲ ಅಂತ ಹೇಳಿ ಆ ದೇವರು ಪ್ರೂವ್ ಮಾಡ್ದ. ಹೌದಮ್ಮ ಭಾಗ್ಯ, ಪೂಜಾ ನಿಜಾನೇ ಹೇಳ್ತಾ ಇರೋದು. ನಮ್ಮ ಹತ್ರ ಇರೋ ಒಡವೆ ಯಾವುದನ್ನು ಅಡ ಮಾಡ್ಕೋದು ಬೇಡ ಅಂತ ಹೇಳ್ಬಿಟ್ಟು ಪೂಜಾ ಅವ್ರ ತಂದೆ ಹೇಳ್ತಿದ್ದಾರೆ. ನಮ್ಮ ಹತ್ರ ಇರೋದ್ರಲ್ಲೇ ನಾವು ಸಿಂಪಲಾಗಿ ಎಂಗೇಜ್ಮೆಂಟ್ ಮಾಡೋಣಮ್ಮ ಅಂದಾಗ, ಅಪ್ಪ ನಾವು ಹೇಳಿದರೆ ಸಾಕಾ, ಕನಿಕಾ ಒಪ್ಕೋಬೇಕಲ್ಲ ಅಂತೇಳಿ ಭಾಗ್ಯ ಹೇಳ್ತಾಳೆ. ಕನಿಕಾ ಏನಮ್ಮ, ಕನಿಕಾ ಅವ್ರ ಅಪ್ಪನೇ ಒಪ್ಕೊಂಡ್ರು ಅಂತೇಳಿ ಭಾಗ್ಯ ಅವ್ರ ತಂದೆ ಹೇಳ್ತಾರೆ. ಹೌದಕ್ಕ, ಇಲ್ಲಿ ಬಂದು ಕನಿಕಾ ಏನೆಲ್ಲ ಹೇಳಿದ್ಲು, ನಡೆದಿರೋದನ್ನೆಲ್ಲ ಕಾಮತ್ ಸಾರ್ ಮುಂದೆ ಅಪ್ಪ ಹೇಳಿದರು. ಅದಕ್ಕೆ ಅವರು ಬೇಡ ಸಿಂಪಲಾಗಿ ಮಾಡಿಕೊಡಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ ಅಕ್ಕ. ತುಂಬ ತಾಳ್ಮೆಯಿಂದ ನಮ್ಮ ಮಾತುಗಳನ್ನ ಅವ್ರು ಕೇಳಿದ್ದಾರೆ ಅಕ್ಕ ಅಂತ ಹೇಳಿ ಪೂಜಾ ಹೇಳ್ತಿದ್ದಾಳೆ. ಕಿಶನು ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾನೆ ಖುಷಿಗೆ, ಒಂದು ಕಡೆ ನಿಲ್ತಾ ಇಲ್ಲ. ಡ್ಯಾನ್ಸ್ ಅಂದಾಗ ನಮ್ಮ ಮಚ್ಚಿಗೆ ಅಪ್ಪನ ಬರ್ತಿದ್ದೆ, ಫೋನ್ ಮಾಡೋಣ ಅಂತೇಳಿ ಹುಡುಗಿಗೆ ಫೋನ್ ಮಾಡ್ತಿದ್ದಾನೆ ಪೂಜಾಗೆ. ಹಾಡೇ ಇಲ್ಲದೆ ಡ್ಯಾನ್ಸ್ ಮಾಡ್ತಾಯಿದ್ದೀನಿ, ಕೇಳಿದ್ದೆ ಈ ಥರ ಆಗುತ್ತೆ ಲವಲ್ಲಿ ಬಿದ್ದಾಗ ಅಂತ. ಹೂ ಅಂದ ತಕ್ಷಣ ನಮ್ಮ ಮಚ್ಚಿಗೆ ಅಪ್ಪನ ಬಂತು, ಫೋನ್ ಮಾಡೋಣ ಅಂತ ಫೋನ್ ಮಾಡ್ತಾನೆ. ನಾಳೆ ಎಂಗೇಜ್ಮೆಂಟಿಗೆ ಸೀರೆ ಜಾಕೆಟ್ ಮ್ಯಾಚ್ ಮಾಡ್ಕೊತಿದ್ದಾಳೆ ಪೂಜಾ. ಹಲೋ ಡಾರ್ಲಿಂಗ್, ಏನು ಮಾಡ್ತಾ ಇದೀಯಾ ಅಂತೇಳಿ ಕಿಶನ್ ಕೇಳ್ತಿದ್ರೆ, ಬ್ಯುಸಿನಾ ಅಂದರೆ ನಿನ್ನ ಫೋನ್ ಎತ್ತೋಕ್ಕಾಗ್ಲಿಲ್ದಷ್ಟೇನು ಬ್ಯುಸಿ ಇಲ್ಲ, ಆ ಥರ ಬ್ಯುಸಿ ಆಗೋದು ಇಲ್ಲ ಅಂತಾಳೆ. ಹಾಗಾದರೆ ನೀನು ಫ್ರೀ ಆಗಿದೆಯಾ ಅಂತ ಕಿಶನ್ ಕೇಳ್ತಾನೆ. ಓಕೆ, ಒಂದು ಕವಿತೆ ಬರೆದಿದ್ದೀನಿ. ಹಾಂ ಕವಿತೆನಾ? ನಿನ್ನೆ ನೀನು ಹೇಳಿರೋ ಕವಿತೆನೇ ಜೀರ್ಣ ಮಾಡ್ಕೊಳ್ಳೋಕಾಯ್ತಾ ಇಲ್ಲ, ಇನ್ನೊಂದು ಕವಿತೆನಾ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ಸರಿ, ಇವಾಗ ಕಾಲ್ ಮಾಡಿದ ವಿಷಯ ಏನು ಹೇಳು ಅಂತ ಹೇಳ್ತಾಳೆ. ಅದು ನಾನು ಸಾಂಗ್ ಇಲ್ದೇ ಡ್ಯಾನ್ಸ್ ಮಾಡ್ತಿದ್ದೆ ಯಾಕೆ ಅಂತ ಯೋಚನೆ ಮಾಡ್ತಿರುವಾಗ ನನ್ನ ಲೈಫಲ್ಲಿ ನೀನೇ ಮ್ಯೂಸಿಕ್ ಥರ ಇರಬೇಕಾದ್ರೆ ನನಗೆ ಸಾಂಗ್ ಯಾಕೆ ಅಂತ ಅನ್ನಿಸ್ತು ಅಂತೇಳಿ ಕಿಶನ್ ಹೇಳ್ತಿದ್ದಾನೆ. ಪೂಜಾ ಹೇಳ್ತಿದ್ದಾಳೆ, ಓ ಏ ಡ್ರಾಮಾ ಡ್ರಾಮಾ ಕಿಶು, ಕಂಕಣ ಸುತ್ತಿ ಮೈಲಾರಕ್ಕೆ ಬರಬೇಡ, ಡೈರೆಕ್ಟಾಗಿ ಮಾತಾಡು ಅಂತಾಳೆ. ಆಯ್ತಮ್ಮ ಆಯ್ತಾಯಿತು, ಈಗೇನು ನೀನು ಖುಷಿಯಾಗಿದೆಯಾ ತಾನೇ ಅಂತ ಕಿಶನ್ ಕೇಳ್ತಿದ್ದಾನೆ ಪೂಜಾಗೆ. ನಮ್ಮಪ್ಪ ಹೇಳಿದ್ದಾರೆ ಎಂಗೇಜ್ಮೆಂಟ್ ಎಷ್ಟು ಸಿಂಪಲ್ ಆಗುತ್ತೆ ಅಷ್ಟು ಸಿಂಪಲ್ಲು ಆಗಲಿ ಅಂತ, ಯಾವುದಕ್ಕೂ ನೀನು ಚಿಂತೆ ಮಾಡಬೇಡ, ಒಂದು ಫೋನ್ ಮಾಡು ಸಾಕು, ಎಲ್ಲ ನಮ್ಮಪ್ಪ ನೋಡ್ಕೊತಾರೆ ನಿಮ್ಮ ಮಾವ ಅಂತಾನೆ. ನನಗೂ ಗೊತ್ತು ಕಿಶನ್, ನಾನು ಕೂಡ ಅವ್ರ ಮೇಲೆ ನಂಬಿಕೆಯಿಂದ ಧೈರ್ಯವಾಗಿದ್ದೀನಿ ಅಂತೇಳಿ ಪೂಜಾ ಹೇಳ್ತಾಳೆ. ಕಿಶನ್ ಪೂಜಾಗೆ I love you ಕಣೆ ಅಂತಿದ್ದಾನೆ. ನೀನು ಹೇಳು ಅಂತಾನೆ, ಆದರೆ ಅವಳು ಹೇಳಲ್ಲ. ಬಾಯಿ ಕಣೋ ಅಂತಾಳೆ. ಏನು ಬಾಯಿನಾ, I love you ಅಂತ ಹೇಳೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ರು ಹೇಳಲ್ಲ ಪೂಜಾ. ನಂದು ಅದೇ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಮನೇಲಿ ಎಂಗೇಜ್ಮೆಂಟಿಗೆ ಎಲ್ಲರೂ ರೆಡಿಯಾಗಿದ್ದಾರೆ. ಎಂಗೇಜ್ಮೆಂಟಿಗೆ ಭಾಗ್ಯ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾಳೆ. ಇವತ್ತಿನ ಕತೆ ಮುಗೀತು. ನಾಳೆ ಸಂಜಿಕೆಯಲ್ಲಿ ಏನು ಕತೆ ಅನ್ನೋದನ್ನು ನೋಡೋಣ. ಹೊಸ ಕತೆಯೊಂದಿಗೆ ಬರ್ತೀನಿ. ಬಾಯ್.